ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಗಿದ್ದೀರಾ ಎಲ್ಲ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಗ್ರಾಮ್ ಚಿನ್ನದಿಂದಲೂ ಕೂಡ ಚಿನ್ನದ ಒಂದು ಚೌಕಾರ್ ನೆಕ್ಲೆಸ್ಗಳಾಗಿರ್ಬೋದು ಲಾಂಗ್ ಹಾರಗಳು ನೆಕ್ಲೆಸ್ಗಳನ್ನ ಕೂಡ ತೋರಿಸ್ತಾ ಇದ್ದೀನಿ ನೋಡೋಣ ಫ್ರೆಂಡ್ಸ್ ಅದಕ್ಕಿಂತ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗಿಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ ಬನ್ನಿ ಹಾಗಾದರೆ ನೋಡ್ಕೋಬರೋಣ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೋಕಾರ್ ನ ನೀವು ನೋಡ್ತಾ ಇರಬಹುದು ನಮಗೆ ಒಂದು ಮುತ್ತಿನ ಮನೆಗಳು ನಾಲ್ಕು ಎಳೆಯಲ್ಲಿ ಬಂದಿರುವಂತದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಥ್ರೆಡ್ ಇರುವಂತದ್ದು ಹಾಗೆ ಇದರಲ್ಲಿ ಚೋಕಾರ್ ಪೆಂಡೆಂಟ್ ನ ನೀವು ನೋಡ್ತಾ ಇರಬಹುದು ನಮಗೆ ಒಂದು ರಿಂಗ್ ನಮಗೆ ನೋಡ್ತಾ ಇರ್ಬೋದು ಗ್ರೀನ್ ಸ್ಟೋನಲ್ಲಿ ಕೊಟ್ಟಿರುವಂಥದ್ದು ಹಾಗೆ ಲಕ್ಷ್ಮಿಯ ಒಂದು ಕಾಸನ್ನು ಕೂಡ ಮಧ್ಯದಲ್ಲಿ ಕೊಟ್ಟಿರುವಂಥದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಎರಡು ಗ್ರಾಮು ಮುನ್ನೂರ ತೊಂಬತ್ತು ಮಿಲಿಯಷ್ಟು ಇರುವಂಥದ್ದು ಇದು ನಮಗೆ ಮೈಸೂರಿನಲ್ಲಿ ಮೈಸೂರಿನಲ್ಲಿರುವಂಥ ಕನಕ ಗೋಲ್ಡ್ ಜುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ನಾನು ತೋರಿಸುವಂಥ ಜುವೆಲರಿಗಳು ಎಲ್ಲವೂ ಕೂಡ ನೈನ್ ಒನ್ ಸಿಕ್ಸ್ ಗೋಲ್ಡ್ ಆಗಿರುತ್ತೆ ಹಾಗೆಯೇ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಫ್ರೆಂಡ್ಸ್ ನಿಮಗೆ ಯಾರಿಗಾದರೂ ಈ ಒಂದು ಡಿಸೈನ್ಸ್ಗಳು ಇಷ್ಟ ಆದರೆ ಅಲ್ಲೇ ಶಾಪಿನ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಆ ಒಂದು ನಂಬರ್ಗೆ ನೀವು ಸ್ಕ್ರೀನ್ ಶಾಟ್ ಮಾಡಿಬಿಟ್ಟು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಇಲ್ಲ ನೀವು ನೀರ್ ಇದೀರಾ ಅಂತಂದ್ರೆ ಅಥವಾ ನೀವು ಡೈರೆಕ್ಟ್ ಆಗಿ ಶಾಪ್ಗೆ ಹೋಗಿ ತಗೊಳ್ತೀರಾ ಅಂತಂದ್ರೆ ಶಾಪ್ಗೆ ಹೋಗಿ ಕೂಡ ತಗೋಬಹುದು ಇನ್ನೂ ನಿಮಗೆ ಹೆಚ್ಚಿನ ಒಂದು ಕಲೆಕ್ಷನ್ ಅಲ್ಲಿ ಸಿಕ್ಕತ್ತೆ ಹಾಗೆನೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರಬಹುದು ಇದರಲ್ಲಿ ಕೂಡ ನಮಗೆ ರೂಬಿ ಮಣಿ ಹಾಗೂ ಮುತ್ತಿನ ಮಣಿ ಬಂದಿರುವಂತದ್ದು ತುಂಬಾ ಗ್ರ್ಯಾಂಡ್ ಆಗಿ ಕಾಣ್ತಾ ಇದೆ ನೋಡಬಹುದು ಹಾಗೆನೇ ಇದು ಕೂಡ ಮೂರು ಎಳೆಯಲ್ಲಿ ಬಂದಿರುವಂತದ್ದು ಹಾಗೆ ಚೌಕಾರ್ ಪೆಂಡೆಂಟಲ್ಲಿ ಕೂಡ ನಮಗೆ ಒಂದು ಪಿಂಕ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ ಕೂಡ ಇರುವಂತದ್ದು ಹಾಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಗಳನ್ನ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂಥದ್ದು ಇನ್ನು ವೇರ್ ಮಾಡಿದಾಗಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣುತ್ತೆ ಇದರಲ್ಲಿ ಇರುವಂತಹ ಗೋಡ್ ನಮಗೆ ಒಂದು ಗ್ರಾಮು ಒಂಬೈನೂರ ಮೂವತ್ತು ಮಿಲಿ ಅಷ್ಟೇ ಇರುವಂಥದ್ದು ನೋಡ್ಬೋದು ಹಾಗೆ ಗೋಲ್ಡ್ ರೇಟ್ ಕೂಡ ಇವಾಗ ಸ್ವಲ್ಪ ಕಡಿಮೆ ಇದೆ ಈ ಟೈಮಲ್ಲಿ ನೀವು ಚಿನ್ನ ತೊಗೋಬೇಕು ಅನ್ನುವಂಥದ್ದು ಬೇಗ ಬೇಗ ತೊಗೊಳ್ಳಿ ಮತ್ತೆ ಚಿನ್ನದ ರೇಟು ಯಾವಾಗ ಜಾಸ್ತಿ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ ಒಂದು ಲಕ್ಷಕ್ಕೆ ನಮಗೆ ಒಂದು ಆಗ ಹತ್ತು ಗ್ರಾಮಿಗೆ ನಮಗೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಹಾಗಾಗಿ ನೀವು ಬೇಗ ಬೇಗ ತಗೊಳ್ಳೋಗಿದ್ರೆ ತೊಗೋಬೋದು ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು ಹಾಗೆಯೇ ನೋಡ್ಬೋದು ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಕನಕೋಳು ಜುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರ್ಬೋದು ಗ್ರೀನ್ ಸ್ಟೋನಲ್ಲಿ ನಮಗೆ ಎರಡು ಎಳೆ ತುಂಬ ಚೆನ್ನಾಗಿ ಬಂದಿದೆ ಹಾಗೆಯೇ ನಮಗೆ ನೋಡಬಹುದು ಒಂದು ಎಳೆಯಲ್ಲಿ ನಮಗೆ ಒಂದು ಅರ್ಧದಷ್ಟಕ್ಕೆ ನಮಗೆ ಒಂದು ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಒಂದು ಮೀಡಿಯಂ ಸೈಜಲ್ಲಿ ಕೊಟ್ಟಿರುವಂತದ್ದು ತುಂಬಾನೇ ಗ್ರ್ಯಾಂಡಾಗಿ ಕಾಣ್ತಾ ಇದೆ ಹಾಗೆಯೇ ಇದು ನಮಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಎಂಟು ಗ್ರಾಮು ಆರುನೂರ ಹತ್ತೊಂಬತ್ತು ಮಿಲಿಯಷ್ಟು ಇರುವಂಥದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಕನಕೋಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರ್ಬೋದು ಇದರಲ್ಲಿ ಕೂಡ ನಮಗೆ ಪಿಂಕ್ ಸ್ಟೋನ್ ಇರುವಂಥದ್ದು ಹಾಗೆ ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂಥದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಏಳು ಗ್ರಾಮು ಐನೂರ ನಲವತ್ತು ಮಿಲಿಯಷ್ಟು ಇರುವಂಥದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಕನಕೋಳ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಆಗಿ ಕೂಡ ಇದನ್ನ ವೇರ್ ಮಾಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಹಾಗೆ ಮಂಗಲದ ಚೈನ್ ಜೊತೆಗೆ ನಾವು ಇದನ್ನ ವೇರ್ ಮಾಡಿದಾಗ ತುಂಬ ಗ್ರ್ಯಾಂಡ್ ಫಂಕ್ಷನ್ಗಳಿಗೂ ಕೂಡ ಇದನ್ನ ವೇರ್ ಮಾಡ್ಬೋದು ತುಂಬಾ ಚೆನ್ನಾಗಿ ಕಾಣುತ್ತೆ ತುಂಬ ಕಡಿಮೆ ಗ್ರಾಮಲ್ಲಿ ಕೂಡ ಇರುವಂಥದ್ದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಕಟಾಣಿ ಹಾರವನ್ನು ನೀವು ನೋಡ್ತಾ ಇರಬಹುದು ಹಾರದ ಎರಡೂ ಸೈಡ್ ಅಲ್ಲಿ ಕೂಡ ಒಂದು ತಾವರೆ ಹೂವಿನ ಮೇಲೆ ಕುಳಿತಿರುವಂತಹ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಒಂದು ಮೋತಿಯ ಡಿಸೈನ್ ಅನ್ನು ನೀವು ನೋಡ್ತಾ ಇರಬಹುದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಥ್ರೆಡ್ ಇರುವಂತದ್ದು ಹಾಗೆ ಇದರಲ್ಲಿ ಕೂಡ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ಹಾಗೆ ನಮಗೆ ರೂಬಿ ಮಣಿಯನ್ನು ಕೂಡ ನಮಗೆ ಮೂರು ಎಳೆಯಲ್ಲಿ ನಮಗೆ ಒಂದು ನಾಲ್ಕು ಎಳೆಯಲ್ಲಿ ಕೂಡ ಒಂದು ಕಟಾಣಿ ರೀತಿಯಲ್ಲಿ ಬಂದಿರುವಂಥದ್ದನ್ನ ನೀವು ನೋಡ್ತಾ ಇರ್ಬೋದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಹನ್ನೊಂದು ಗ್ರಾಮು ಎಂಟುನೂರ ಹತ್ತು ಮಿದಿಯಷ್ಟು ಇರುವಂಥದ್ದು ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ ಗೋಲ್ಡ್ ಮಾ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ತಾ ಇರ್ಬೋದು ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹಾರವನ್ನು ಕೂಡ ನೀವು ನೋಡಬಹುದು ಇದು ಕೂಡ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಒಂದೆಳೆ ಬಂದಿರುವಂತಹ ನಮಗೆ ಒಂದು ಗ್ರೀನ್ ಬೀಡ್ಸ್ ಅಲ್ಲಿ ನಮಗೆ ಒಂದೆಳೆ ಬಂದಿರುವಂತದ್ದು ಹಾಗೆ ಗ್ರೀನ್ ಬೀಡ್ಸ್ಗೆ ನಮಗೆ ಇಂದ ಕ್ಯಾಪ್ ಅನ್ನ ಕೂಡ ಕೊಟ್ಟಿರುವಂತ ನಾವು ಇಲ್ಲಿ ನೋಡಬಹುದು ಹಾಗೆ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಅಡ್ಜಸ್ಟಬಲ್ ರಿಂಗ್ ಅನ್ನ ಕೂಡ ಕೊಟ್ಟಿದ್ದಾರೆ ಹಾಗೆ ಹಾರದ ಎರಡೂ ಸೈಡ್ ಅಲ್ಲಿ ಕೂಡ ಒಂದು ವೈಟ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಇರುವಂತಹ ಪೆಂಡೆಂಟ್ ಗಳನ್ನ ನಮಗೆ ತುಂಬಾ ಗ್ರ್ಯಾಂಡ್ ಆಗಿ ಕೊಟ್ಟಿದ್ದಾರೆ ನೋಡಬಹುದು ಇಲ್ಲಿ ಹಾಗೆ ನಮಗೆ ಇಲ್ಲಿ ಫ್ರಂಟ್ ಅಲ್ಲಿ ಎರಡೆಳೆ ಬಂದಿರುವಂತದ್ದು ಗ್ರೀನ್ ಬೀಡ್ಸ್ ಹಾಗೆ ಅದರ ಮಧ್ಯಮದಲ್ಲಿ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಮುತ್ತಿನ ಮಣಿಗಳನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ನಾವಿಲ್ಲಿ ನೋಡ್ತಾ ಇರಬಹುದು ಇದರಲ್ಲಿ ಇರುವಂತಹ ನಮಗೆ ಹತ್ತು ಗ್ರಾಮ್ ಅಷ್ಟು ಇರುವಂತದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಎಂ ಬಿ ಜುವೆಲ್ಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆಯೇ ಫ್ರೆಂಡ್ಸ್ ನಿಮಗೆ ಇನ್ನೇನಾದರೂ ಡೌಟ್ ಇತ್ತು ಅಂತಂದರೆ ಅಥವಾ ಇನ್ಯಾವ ರೀತಿಯಾದ ಒಂದು ಜುವೆಲ್ಲರಿ ವೀಡಿಯೋಗಳನ್ನ ಮಾಡಬೇಕು ಅನ್ನೋದು ಏನಾದರೂ ನಿಮಗೆ ಹೇಳಬೇಕು ಅಂತ ಅನಿಸ್ತಾರೆ ಪ್ಲೀಸ್ ಕಮೆಂಟಲ್ಲಿ ಹೇಳಿ ಅದೇ ರೀತಿಯಾದ ಒಂದು ಜುವೆಲ್ಲರಿ ವೀಡಿಯೋಗಳನ್ನ ಮಾಡ್ತೀನಿ ಹಾಗೆ ನಿಮಗೆ ಏನಾದರೂ ಡೌಟ್ ಇದ್ದರೂ ಕೂಡ ಅದಕ್ಕೂ ಕೂಡ ರಿಪ್ಲೈ ಮಾಡ್ತೀನಿ ಹಾಗೆ ಇಲ್ಲಿ ನೋಡ್ಬೋದು ನಾವು ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಮುತ್ತಿನ ಮಣಿಯನ್ನು ನಾಲ್ಕು ಎಳೆಯಲ್ಲಿ ನಮಗೆ ಈ ಒಂದು ಹಾರದಲ್ಲಿ ಬಂದಿರುವಂಥದ್ದು ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು ನೋಡ್ಬೋದು ಹಾಗೆ ಪೆಂಡೆಂಟ್ ಕೂಡ ತುಂಬ ಗ್ರ್ಯಾಂಡಾಗಿ ಬಂದಿದೆ ಹಾಗೆ ಪೆಂಡೆಂಟಲ್ಲಿ ಕೂಡ ಪಿಂಕ್ ಸ್ಟೋನ್ ಇರುವಂಥದ್ದು ವೈಟ್ ಸ್ಟೋನ್ ಇರುವಂಥದ್ದು ಹಾಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ಹಾಗೆಯೇ ಈ ಒಂದು ಹಾರಕ್ಕೆ ನಮಗೆ ಮ್ಯಾಚ್ ಆಗುವ ಹಾಗೆ ಇಯರಿಂಗ್ಸ್ ಕೂಡ ಬಂದಿರುವಂಥದ್ದು ನೋಡ್ತಾ ಇರ್ಬೋದು ಇದರಲ್ಲಿ ಇರುವಂತಹ ಗೋಲ್ಡು ನಮಗೆ ಇಪ್ಪತ್ತೊಂದು ಗ್ರಾಮ್ ಅಷ್ಟು ಇರುವಂಥದ್ದು ಹಾಗೆಯೇ ಈ ಒಂದು ಮುತ್ತಿನ ಹಾರ ಕೂಡ ನೀವು ನೋಡ್ತಾ ಇರ್ಬೋದು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ವೇರ್ ಮಾಡಿದಾಗ ಆದರೆ ಇದರಲ್ಲಿ ಇರುವಂತಹ ಗೋಡು ಕೇವಲ ಆರು ಗ್ರಾಮ್ ಅಷ್ಟೇ ಇರುವಂಥದ್ದು ನಾವಿಲ್ಲಿ ನೋಡ್ಬೋದು ಹಾಗೆ ಅದಕ್ಕೆ ಮ್ಯಾಚ್ ಆಗುವಂಥ ಇಯರಿಂಗ್ಸ್ ಕೂಡ ಬಂದಿರುವಂಥದ್ದು ಇಯರಿಂಗ್ಸ್ ಕೂಡ ನಮಗೆ ನೋಡಲಿಕ್ಕೆ ತುಂಬ ಸಿಂಪಲ್ ಆಗಿಯೇ ಇದ್ದರೂ ವೇರ್ ಮಾಡಿದಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಹಾಗೆ ಮುತ್ತಿನ ಮಣಿಗಳು ಕೂಡ ಫ್ರಂಟಲ್ಲಿ ಮೂರು ಎಳೆ ಬಂದಿರುವಂಥದ್ದು ಹಾಗೆ ಬ್ಯಾಕ್ ಸೈಡಲ್ಲಿ ಕೂಡ ನಮಗೆ ಎರಡು ಎಳೆ ಬಂದಿರುವಂಥದ್ದು ಹಾಗೆ ರಿಂಗ್ ರಿಂಗನ್ನು ಕೂಡ ಕೊಟ್ಟಿದ್ದಾರೆ ಹಾಗೆ ಹಾರದ ಎರಡೂ ಸೈಡ್ನ ಮಧ್ಯದಲ್ಲಿ ಕೂಡ ನಮಗೆ ನೋಡ್ಬೋದು ಒಂದು ಮುತ್ತಿನ ಮಣಿಯನ್ನು ತುಂಬ ಚೆನ್ನಾಗಿರುವಂಥ ಒಂದು ಸೈಜಲ್ಲಿ ಕೂಡ ತುಂಬ ಚೆನ್ನಾಗಿರುವಂಥ ಡಿಸೈನಲ್ಲಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಇದು ನಮಗೆ ಆರು ಗ್ರಾಮಲ್ಲಿ ಸಿಗುವಂಥದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಹಾಗೆ ಈ ಒಂದು ಡಿಸೈನ್ಸ್ಗಳನ್ನ ಕೂಡ ತುಂಬ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ ನೀವು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿಕ್ಕೆ ತುಂಬ ಈಸಿ ಆಗುವ ಹಾಗೆ ನಾನು ತೋರಿಸ್ತಾ ಇದ್ದೀನಿ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳೋ ಹಾಗಿದ್ರೆ ಸ್ಕ್ರೀನ್ಶಾಟ್ ಮಾಡ್ಕೋಬಹುದು ಹಾಗೆಯೇ ಬೀಡ್ಸ್ಗಳೆಲ್ಲ ಬಿಟ್ಬಿಟ್ಟು ನಮಗೆ ಪೂರ್ತಿಯಾಗಿ ನಮಗೆ ಗೋಲ್ಡ್ ಬೇಕು ಅಥವಾ ಚಿಕ್ಕ ಚಿಕ್ಕದೋ ಹರಳೋ ಚಿಕ್ಕ ಚಿಕ್ಕ ಮುತ್ತುಗಳೋ ಅಥವಾ ಇನ್ನೇನೋ ಬೇರೆ ಮನೆಗಳು ಏನೋ ಇದ್ದರೂ ಓಕೆ ಆದರೆ ನಮಗೆ ಪೂರ್ತಿಯಾಗಿ ನಮಗೆ ಗೋಲ್ಡಲ್ಲಿ ಬೇಕು ಅನ್ನುವಂಥವರಿಗೆ ನೋಡ್ಬೋದು ಈ ರೀತಿಯಾದ ಒಂದು ನೆಕ್ಲೆಸ್ ಇದರಲ್ಲಿ ನಮಗೆ ಒಂದು ಸ್ವಲ್ಪ ಒಂದು ಪಿಂಕ್ ಸ್ಟೋನ್ ನಮಗೆ ಕೊಟ್ಟಿದ್ದಾರೆ ಅನ್ನೋದು ಬಿಟ್ಟರೆ ಮತ್ತು ಇನ್ನೆಲ್ಲೂ ನಮಗೆ ಬೇರೆ ಯಾವುದೇ ಬೀಡ್ಸ್ ಇಲ್ಲ ಏನೂ ಇಲ್ಲ ಪೂರ್ತಿಯಾಗಿ ಕೂಡ ಗೋಲ್ಡಲ್ಲೇ ಇರುವಂಥದ್ದು ನೋಡ್ಬೋದು ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಸಿಂಪಲ್ ಚೈನ್ ಬಂದಿರುವಂಥದ್ದು ಹಾಗೆ ಲಕ್ಷ್ಮಿಯ ಡಿಸೈನ್ ಇರುವಂತ ಪೆಂಡೆಂಟ್ ಇರುವಂಥದ್ದು ಹಾಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಗೋಲ್ಡ್ ಮಣಿಯನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು ನಾವು ಇಲ್ಲಿ ನೋಡ್ತಾ ಇರಬಹುದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಎಂಟು ಗ್ರಾಮು ಐನೂರು ಮಿಲಿಯಷ್ಟು ಇರುವಂಥದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಚ್ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೋಕಾರ್ ನೆಕ್ಲೆಸ್ ನ ನೀವು ನೋಡ್ತಾ ಇರಬಹುದು ಕೇವಲ ಎರಡು ಗ್ರಾಮಲ್ಲಿ ನಮಗೆ ಈ ಒಂದು ಚೋಕಾರ್ ನೆಕ್ಲೆಸ್ ಆಗುವಂತದ್ದು ರೂಬಿ ಮಣಿ ನಮಗೆ ಮೂರು ಎಳೆಯಲ್ಲಿ ಬಂದಿರುವಂತದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ಎರಡು ಗ್ರಾಮಲ್ಲಿ ನಮಗೆ ಮುತ್ತಿನ ಮಣಿಗಳು ತುಂಬ ಎಳೆ ಎಳೆಯಾಗಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ನೋಡ್ತಾ ಇರ್ಬೋದು ಇಲ್ಲಿ ಇದಂತೂ ನಿಜವಾಗ್ಲೂ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ ಕೇವಲ ಎರಡು ಗ್ರಾಮಲ್ಲಿ ನಾವು ಈ ರೀತಿಯಾದ ಒಂದು ನೆಕ್ಲೆಸ್ನ ಮಾಡಿಸ್ಕೋಬಹುದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು ಇದು ನಮಗೆ ಬ್ಯಾಂಗ್ಳೂರಿನಲ್ಲಿ ಇರುವಂಥ ಗಣೇಶ್ ಶಾಪ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಹಾಗೆ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು ನೀವು ಡೈಲಿ ಯೂಸ್ಗೆ ಆಗುವಂಥ ಒಂದು ಸಿಂಪಲ್ ಚೈನ್ ಹಾಗೂ ಪೆಂಡೆಂಟ್ ಕೂಡ ಇರುವಂಥದ್ದು ತೋರಿಸಿ ಅಂತ ತುಂಬಾ ಜನ ಕೇಳ್ತಾ ಇರ್ತಾರ ಬ್ರೆಸ್ಲೆಟ್ ಆಗಿರ್ಬೋದು ಹಾಗೆ ಇಯರಿಂಗ್ಸ್ ಆಗಿರ್ಬೋದು ಸಿಂಪಲ್ ಚೈನ್ ಆಗಿರ್ಬೋದು ನಮಗೆ ಡೈಲಿ ಯೂಸ್ಗೆ ಆಗುವಂಥದ್ದನ್ನ ತೋರಿಸಿ ಅಂತ ಹೇಳ್ಬಿಟ್ಟು ಹಾಗೆ ಇಲ್ಲಿ ನೋಡ್ಬೋದು ನೀವು ಈ ಒಂದು ಚೈನ್ ಕೂಡ ಡೈಲಿ ಯೂಸ್ಗೆ ತುಂಬಾ ಚೆನ್ನಾಗಿರುತ್ತೆ ಹಾಗೆ ತುಂಬ ಕಡಿಮೆ ಗ್ರಾಮಲ್ಲಿ ಕೂಡ ಆಗುತ್ತೆ ಆರು ಗ್ರಾಮಲ್ಲಿ ನಮಗೆ ಚೈನ್ ಹಾಗೂ ಪೆಂಡೆಂಟ್ ಎರಡೂ ಕೂಡ ಆಗುವಂಥದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಫ್ರೆಂಡ್ಸ್ ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಇಲ್ಲೇ ಸ್ಕ್ರೀನ್ ಮೇಲೆ ಶಾಪಿನ ನಂಬರ್ನ ಕೊಟ್ಟಿರ್ತೀನಿ ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರು ಮಾಡಬಹುದು ಫ್ರೀ ಶಿಪಿಂಗ್ ಕೂಡ ಇರುತ್ತೆ ಹಾಗೇನೆ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರಬಹುದು ಈ ಒಂದು ಗುಂಡಿನ ಒಂದು ಹಾರನ ಇದು ನಮಗೆ ಡೈಲಿ ಯೂಸ್ಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ ಹಾಗೆ ಫಂಕ್ಷನ್ ಗಳಿಗೆ ಹಾಗೂ ಹಾಗೆ ವೇರ್ ಮಾಡ್ಲಿಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ ಹಾಗೆ ಇದಕ್ಕೆ ಯಾವುದೇ ಒಂದು ಪೆಣತ್ತೆ ಇಲ್ಲ ಒಂದು ಚಿನ್ನದ ಗುಂಡನೆ ಕುಚ್ಚನಾಗಿ ಕೂಡ ಒಂದು ಪೆಣ್ಣಿಟ್ ರೀತಿಯಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಅಡ್ಜಸ್ಟೆಬಲ್ ರಿಂಗ್ ಕೂಡ ಇರುವಂತದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಆರು ಗ್ರಾಮು ಆರು ಮಿಲಿಯಷ್ಟು ಇರುವಂತದ್ದು ನೋಡ್ತಾ ಇರಬಹುದು ವೇರ್ ಮಾಡಿದಾಗಂತೂ ಒಂದು ಹತ್ತು ಗ್ರಾಮಲ್ಲಿ ಇರುವಂಥ ಒಂದು ಚಿನ್ನದ ಒಂದು ಚೈನ್ ಯಾವ ರೀತಿಯಾಗಿ ಕಾಣುತ್ತೋ ಅಷ್ಟು ಚೆನ್ನಾಗಿ ಕಾಣುತ್ತೆ ಇದು ಕೂಡ ನಮಗೆ ಬ್ಯಾಂಗ್ಳೂರಿನಲ್ಲಿ ಇರುವಂಥ ಗಣೇಶ್ ಜುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಹಾಗೇನೆ ಫ್ರೆಂಡ್ಸ್ ನಾನು ಇವತ್ತು ತೋರಿಸಿರುವಂಥ ಜುವೆಲ್ಲರಿಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೆ ಫಸ್ಟ್ ಟೈಮ್ ಎಲ್ಲರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ ಥ್ಯಾಂಕ್ ಯು ಫ್ರೆಂಡ್ಸ್